ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಅಕ್ಟೋಬರ್ ತಿಂಗಳ ಮಿಥುನ ರಾಶಿಯ ಭವಿಷ್ಯವನ್ನೀಗ ಅವಲೋಕಿಸೋಣ. ಮಿಥುನ ರಾಶಿಗೆ ಅಕ್ಟೋಬರ್ ತಿಂಗಳು ಶುಭ ಫಲಗಳ ಒಂದು ಸೂಚನೆ ಇರುತ್ತೆ. ಈ ತಿಂಗಳ ವಾಕ್ಯದಲ್ಲಿ ನಿಮಗೆ ಗುರು ಶುಕ್ರರ ಆಶೀರ್ವಾದ, ಆಕಸ್ಮಿಕ ಧನಲಾಭದ ಯೋಗ ಅಂತೇಳಿ ಬಂದಿದೆ. ಹಾಗಾಗಿ ಇಲ್ಲಿ ಶುಭ ಗ್ರಹಗಳ ಒಂದು ಅಪರೂಪಕ್ಕೆ ಸಿಗುವಂಥ ಕೆಲವು ಆಶೀರ್ವಾದಗಳು ನಿಮಗೆ ಈ ತಿಂಗಳಲ್ಲಿ ಚೇತರಿಕೆಯನ್ನು ಕೊಡ್ತಾ ಇರ್ತವೆ. ಹಾಗಾದರೆ ದೀರ್ಘಕಾಲದಿಂದ ಗುರುಬಲದ ಕೊರತೆ, ಶನಿಯ ಒಂದು ನಮಗೆ ಪೂರಕವಾಗಿ ಇಲ್ಲದೇ ಇರುವಂಥದ್ದು, ರಾಹುವಿನ ಕಾಟ, ಮಧ್ಯಮ ಮಂಗಳರು ಮತ್ತು ಬುಧರು ಸಹ ಪೂರಕವಾಗಿ ಇಲ್ಲದೇ ಇರುವಂಥ ಘಟನೆ, ಇವೆಲ್ಲ ನಿಮಗೆ ಕಳೆದ ತಿಂಗಳುಗಳು ಸ್ವಲ್ಪ ಅನುಭವಕ್ಕೆ ಬಂದಿರ್ಬೋದು. ಆದರೆ ಇಲ್ಲಿ ಅಕ್ಟೋಬರ್ನಲ್ಲಿ ನಿಮಗೆ ಆಶಾದಾಯಕವಾದ ಫಲಿತಾಂಶಗಳು ಆಗುವಂಥದ್ದು, ಜೊತೆಗೆ ಅಲ್ಲಿ ಅಪರೂಪಕ್ಕೆ ಆಗುವಂಥ ಒಂದು ಗುರುವಿನ ಅತಿಚಾರದ ಪ್ರಭಾವ ಅದು ಈ ವರ್ಷದಲ್ಲಿ ಆಗ್ತಾ ಇರುವ ಕಾರಣ ನಿಮಗೆ ತಾತ್ಕಾಲಿಕವಾದ ಒಂದು ಗುರುವಿನ ಅನುಗ್ರಹ ಅಥವಾ ತಾತ್ಕಾಲಿಕವಾದ ಗುರುಬಲ ಬರುವಂಥ ಒಂದು ಅಪರೂಪದ ಘಟನೆ ಅಕ್ಟೋಬರ್ನಲ್ಲಿ ಸಂಭವಿಸುತ್ತೆ. ಹಾಗಾಗಿ ಅನೇಕ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಇನ್ನು ಆ ಗುರುವಿನ ಅತಿಚಾರದ ಪ್ರತ್ಯೇಕವಾದ ವಿವರವಾದ ವಿಡಿಯೋವನ್ನು ಈಗಾಗಲೇ ಪ್ರಸಾರ ಮಾಡಿದ್ದೇನೆ. ಅದರಲ್ಲಿ ಆ ಗುರುವಿನ ಅತಿಚಾರದಿಂದ ನಿಮ್ಮ ರಾಶಿಯ ಮೇಲೆ ಯಾವ ರೀತಿ ಉತ್ತಮ ಪರಿಣಾಮ ಆಗುತ್ತೆ, ಅದನ್ನು ಹೇಗೆ ಉಪಯೋಗ ಮಾಡಿಕೊಳ್ಳುವಂಥದ್ದು, ಜೊತೆಗೆ ಅದಕ್ಕೆ ಸಂಬಂಧಿತವಾದ ವಿಶ್ಲೇಷಣೆಯನ್ನು ಪ್ರತ್ಯೇಕವಾದ ವಿಡಿಯೋದಲ್ಲಿ ವೀಕ್ಷಣೆ ಮಾಡಿಕೊಂಡ್ರೆ ನಿಮಗೆ ಅದರ ಒಂದು ಮಾಹಿತಿ ಸಿಗುತ್ತೆ. ಈಗ ನಾವು ಒಂದೊಂದಾಗಿ ಈ ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ ಸೂರ್ಯನಿಂದ ಆರಂಭಿಸಿ ಯಾವೆಲ್ಲ ಗ್ರಹಗಳು ಯಾವ ರೀತಿ ಪೂರಕವಾಗಿದ್ದಾವೆ, ಯಾವ ಗ್ರಹಗಳು ವಿರುದ್ಧವಾಗಿದ್ದಾವೆ, ಯಾವರಿಂದ ಮಿಶ್ರ ಫಲಗಳು ಬರ್ಬೋದು ಅನ್ನೋದರ ಒಂದು ಸಂಕ್ಷಿಪ್ತವಾದ ವಿಶ್ಲೇಷಣೆಯನ್ನು ಈಗ ಗಮನಿಸೋಣ. ಆರಂಭದ ಸೂರ್ಯನ ವಿಚಾರ ಗಮನಿಸಿದರೆ ನಿಮಗೆ ಸೂರ್ಯನಿಂದ ಆರಂಭದಿಂದ ಆಗಲಿ ಅಥವಾ ಮಧ್ಯದಿಂದ ಆಗಲಿ ಯಾವುದೇ ರೀತಿಯ ಹೆಚ್ಚಿನ ಉತ್ತಮ ಫಲಗಳ ನಿರೀಕ್ಷೆ ಇರುವುದಿಲ್ಲ. ಅಲ್ಲಿ ಕನ್ಯಾ ರಾಶಿಯಲ್ಲಿರುವಾಗ ನಿಮ್ಮ ರಾಶಿಗೆ ಚತುರ್ಥ ಅಥವಾ ನಾಲ್ಕರ ಸ್ಥಾನ, ಮುಂದೆ 17ಕ್ಕೆ ಸೂರ್ಯನ ಪರಿವರ್ತನೆಯಲ್ಲಿ ತುಲಾ ರಾಶಿಗೆ ಆಗುತ್ತೆ. ಆವಾಗ ನಿಮಗೆ ಪಂಚಮ ಸ್ಥಾನ. ಎರಡೂ ಸ್ಥಾನಗಳು ನಿಮಗೆ ಸೂರ್ಯನಿಂದ ಹೆಚ್ಚಿನ ಬೆಂಬಲವನ್ನು ಸಿಗೋದಿಲ್ಲ. ಅಲ್ಲಿ ಕೆಲವೊಮ್ಮೆ ನಿಮಗೆ ಸಣ್ಣ ಪುಟ್ಟ ಒಂದು ಬಂಧು ಮಿತ್ರರ ಕಲಹ, ತಂದೆ ಮಕ್ಕಳ ಕಲಹ, ಕಿರಿಯರ ಜೊತೆಗೆ ವಾಗ್ವಾದಗಳಾಗುತ್ತೆ. ಹಾಗೆ ಅಕ್ಟೋಬರ್ ತಿಂಗಳಲ್ಲಿ ನೀವು ಯಾವುದೇ ರೀತಿಯ ಮಾತಿನ ಕಲಹ, ವಾಗ್ವಾದದ ಬಗ್ಗೆ ಎಚ್ಚರ. ನಿಮ್ಮದೇ ಸೋದರ ಸೋದರಿ ಇರ್ಬೋದು, ತಮ್ಮ ತಂಗಿ ಇರ್ಬೋದು, ಅಥವಾ ನಿಮ್ಮ ಕಿರಿಯ ಸಹೋದ್ಯೋಗಿಗಳು, ಜೂನಿಯರ್ಸ್ಗಳು ಇರ್ತಾರೆ, ಅವರ ಜೊತೆಗೆ ಬಾಂಧವ್ಯವನ್ನು ಚೆನ್ನಾಗಿ ಇಟ್ಕೋಬೇಕಾಗತ್ತೆ. ಯಾಕಂದರೆ ಅವರಲ್ಲಿ ನಿಮಗೆ ಏನಾದರೂ ಭಿನ್ನಾಭಿಪ್ರಾಯಗಳು ಬರೋದಾಗಲಿ ಅಥವಾ ಅವರ ಒಂದು ಸಣ್ಣ ಪುಟ್ಟ ಯಾವುದೇ ರೀತಿಯ ಒಂದು ಬೇಡಿಕೆ ಅಥವಾ ಅವರ ಒಂದು ಮಾತುಗಳು ನಿಮಗೆ ಮನಸ್ಸಿಗೆ ತುಂಬ ಒಂದು ನೋವಾಗುವಂಥದ್ದು ಮುಂತಾದನ್ನೆಲ್ಲ ಸಾಧ್ಯತೆ ಬರುತ್ತೆ. ಹಾಗಾಗಿ ಅಂಥ ಒಂದು ವಾಗ್ವಾದ ಅಥವಾ ಭಿನ್ನಾಭಿಪ್ರಾಯಗಳಿಗೆ ಅವಕಾಶವನ್ನು ಕೊಡದೆ ನಿಮ್ಮ ಕಿರಿಯರ ಜೊತೆಗೆ, ಬಂಧುಗಳ ಜೊತೆಗೆ, ಮಿತ್ರರ ಜೊತೆಗೆ ಸ್ವಲ್ಪ ಉತ್ತಮ ಬಾಂಧವ್ಯವನ್ನು ಇಟ್ಕೋಬೇಕಾಗತ್ತೆ. ಸೂರ್ಯನು ನಿಮಗೆ ತಿಂಗಳ ಪೂರ್ತಿಯಾಗಿ ಅಷ್ಟೊಂದು ಪೂರಕವಾಗಿ ಇಲ್ಲದೇ ಇರೋ ಕಾರಣ ಇಂತಹ ಒಂದು ವಾಗ್ವಾದ, ಕಲಹ, ವೈಮನಸ್ಯಗಳಿಗೆ ಸಾಕ್ಷಿ ಆಗ್ಬೋದು. ವಿಶೇಷವಾಗಿ ನಿಮಗಿಂತ ಕಿರಿಯರಲ್ಲಿ ಸ್ವಲ್ಪ ಮುಂತಾದ ನೀವು ತಾಳ್ಮೆಯನ್ನು ವಹಿಸಿ ಸ್ವಲ್ಪ ಅವರನ್ನು ವರ್ತನೆ ಮಾಡಬೇಕಾಗತ್ತೆ. ಅತಿರೇಕದ ವರ್ತನೆಯಿಂದ ಅದರಿಂದ ನಿಮಗೇನೆ ಮನಸ್ಸಿಗೆ ಬೇಜಾರಾಗ್ಬೋದು, ಮನಸ್ಸಿಗೆ ಘಾಸಿ ಆಗ್ಬೋದು, ಅಥವಾ ಈ ಥರ ಪ್ರತ್ಯಕ್ಷ ಅಥವಾ ಪರೋಕ್ಷವಾದ ನಷ್ಟಗಳು ಸಹ ಆಗ್ಬೋದಾಗಿದೆ.
ಆ ಬಗ್ಗೆ ಎಚ್ಚರವನ್ನು ಗಮನಿಸಬೇಕು. 16ರಿಂದ ನಿಮಗೆ ಸೂರ್ಯನ ಬೆಂಬಲ ಇರುವುದಿಲ್ಲ, 17ರಿಂದಲೂ ಸಹ ನಿಮಗೆ ಸೂರ್ಯನ ಬೆಂಬಲ ಇರುವುದಿಲ್ಲ. ಇನ್ನು ಎರಡನೇದಾಗಿ ಅಲ್ಲಿ ಮಂಗಳ ಗ್ರಹದ ಬೆಂಬಲ ನಿಮಗೆ ಆರಂಭದಲ್ಲಿ ಸ್ವಲ್ಪ ಕೊರತೆ ಇರುತ್ತೆ. ಆದರೆ 27ಕ್ಕೆ ಅಲ್ಲಿ ಮಂಗಳನ ಪರಿವರ್ತನೆ, ರಾಶಿ ಪರಿವರ್ತನೆ ಆಗುವಾಗ ಆವಾಗ ನಿಮಗೆ ಮಂಗಳನ ಬೆಂಬಲ ಸಿಗುತ್ತೆ. ಆ ಮಂಗಳನ ಬೆಂಬಲದ ಕೊರತೆಯಿಂದಲೂ ಯಾವ ರೀತಿ ಸೂರ್ಯನಿಂದ ನಿಮಗೆ ಅಡ್ಡ ಪರಿಣಾಮಗಳು ಆಗ್ಬೋದು ಅಂತ ಹೇಳಿದ್ದೇನೋ ಅದು ಈ ಮಂಗಳನಿಂದಲೂ ಆಗ್ಬೋದು. ಇದೇ ರೀತಿ ನಿಮಗೆ ಮಿತ್ರರ ಜೊತೆಗೆ, ಬಂಧುಗಳ ಜೊತೆಗೆ, ಕಿರಿಯರ ಜೊತೆಗೆ ವಾಗ್ವಾದ, ಕಲಹಗಳಾಗುವಂಥದ್ದು, ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಮಾತಿನ ಚಕಮಕಿ ಬರುವಂಥದ್ದು, ಅಥವಾ ಸೋದರ ಸೋದರಲ್ಲಿ ಯಾವುದೇ ಒಂದು ಹಣದ ವಿಚಾರನೋ, ಭೂಮಿ ವಿಚಾರನೋ ಅಥವಾ ಆಸ್ತಿ ಅಂತಸ್ತುಗಳ ವಿಚಾರನೋ ಅದನ್ನು ಇಟ್ಕೊಂಡು ನಿಮಗೆ ದೊಡ್ಡದಾದ ಕಲಹ ವಾಗ್ವಾದ ಆಗ್ಬೋದು. ಹಾಗಾಗಿ ಅಲ್ಲಿ ನಿಮಗೆ ಸೂರ್ಯನಾಗಲಿ ಮಂಗಳನಾಗಲಿ ಇಂಥ ಒಂದು ಮಾತಿನ ಚಕಮಕಿಗೆ, ಜಗಳ ಕಲಹಗಳಿಗೆ, ವಾಗ್ವಾದಗಳಿಗೆ, ವೈಮನಸ್ಸುಗಳಿಗೆ ಸಾಕ್ಷಿ ಆಗುವಂತಹ ಸಾಧ್ಯತೆ ಅಕ್ಟೋಬರ್ನಲ್ಲೇ ಬರುತ್ತೆ. ಹಾಗಾಗಿ ಮಿಥುನ ರಾಶಿಯವರು ಇಂತಹ ವಿಚಾರ ಬಗ್ಗೆ ಎಚ್ಚರ ಗಮನಿಸಬೇಕು. ಅದರ ಹೊರತು ನಿಮಗೆ ಸೂರ್ಯನಾಗಲಿ ಬುಧನಾಗಲಿ ನಿಮ್ಮ ಹಣಕಾಸಿಗೆ, ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣಕ್ಕೆ ಯಾವುದೇ ರೀತಿಯ ತೊಂದರೆಯನ್ನು ಮಾಡೋದಿಲ್ಲ, ಪೂರಕವಾಗಿ ಕೊಡ್ತಾರೆ. ಇನ್ನು ಬುಧನ ಪರಿಣಾಮ, ಬುಧ ನಿಮ್ಮ ರಾಶಿ ಅಧಿಪತಿ ಬುಧನಾಗಿದ್ದಾನೆ. ಮಿಥುನ ಮತ್ತು ಕನ್ಯಾಗರ ಅಧಿಪತಿ ಬುಧ. ಹಾಗಾಗಿ ಬುಧನ ಪ್ರಭಾವ ನಿಮಗೆ ತಿಂಗಳ 23ರವರೆಗೂ ಬಹಳ ಉತ್ತಮವಾಗಿರುತ್ತೆ. ಅಪರೂಪಕ್ಕೆ ಸಿಗುವಂತಹ ಬುಧನ ಆಶೀರ್ವಾದವನ್ನು ಗಮನಿಸಿಕೊಳ್ಳುವಂಥದ್ದು. ನಿಮಗೆ ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣಕ್ಕೆ ಬುಧನು ಪೂರಕವಾಗಿರ್ತಾನೆ. ಆರಂಭದಲ್ಲಿ ಸ್ವಲ್ಪ ಬೆಂಬಲದ ಕೊರತೆ ಕಂಡು ಬಂದರೂ ಆ ಬಳಿಕ ನಿಮಗೆ ಹೆಚ್ಚಿನ ಬೆಂಬಲ ಸಿಗಲಿದೆ. ಅದರಲ್ಲೂ ತಿಂಗಳ ಅಂತ್ಯಭಾಗದಲ್ಲಿ ಹೆಚ್ಚಿನ ನಿಮಗೆ ಬುಧನ ಬೆಂಬಲ ಸಿಗಲಿದೆ. ಹಾಗಾಗಿ ಬುಧನು ನಿಮ್ಮ ಶಿಕ್ಷಣ, ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಹೆಚ್ಚಿನ ಒಂದು ಉತ್ತಮ ಫಲವನ್ನು ಕೊಡಲಿದ್ದಾನೆ. ಕೆಲವೊಮ್ಮೆ ಆರಂಭದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು, ಮಾತಿನ ಚಕಮಕಿ, ವಾಗ್ವಾದ ಕಲಹಗಳಿಗೆ ಬುಧನು ಸಾಕ್ಷಿಯಾಗ್ಬೋದು. ಯಾಕಂದರೆ ಬುಧನು ವಾಕ್ ಅಥವಾ ವಾಣಿಯ ಕಾರಕನಾಗಿದ್ದಾನೆ. ನೀವು ಮಾತಿನಲ್ಲಿ ಸ್ವಲ್ಪ ನಿಗಾವನ್ನು ವಹಿಸಬೇಕು. ಯಾಕಂದರೆ ಅಲ್ಲಿ ಆರಂಭದಲ್ಲಿ ನಿಮಗೆ ಹೇಳಿದಂತೆ ಸೂರ್ಯನಾಗಲಿ ಮಂಗಳನಾಗಲಿ ಇಂತಹ ಒಂದು ಕಲಹ ವಾಗ್ವಾದಗಳಿಗೆ ಕಾರಣ ಆಗ್ಬೋದು. ಹಾಗಾಗಿ ಮಾತಿನ ಬಗ್ಗೆ ನೀವು ಸ್ವಲ್ಪ ಗಮನವನ್ನು ವಹಿಸಬೇಕು ಅಕ್ಟೋಬರ್ ತಿಂಗಳಲ್ಲಿ. ಇನ್ನು ಗುರುಗ್ರಹದ ವಿಚಾರ ಆಗಲೇ ಹೇಳಿದಂತೆ ನಿಮಗೆ ಆರಂಭದಲ್ಲಿ ಗುರುಬಲ ಇರುವುದಿಲ್ಲ. ಮಿಥುನ ರಾಶಿಗೆ ನಿಮ್ಮ ಜನ್ಮದಲ್ಲೇ ಗುರು ಇರೋ ಕಾರಣ ಯಾವ ರಾಶಿಯಲ್ಲಿ ಜನ್ಮದಲ್ಲಿ ರಾಶಿಯಲ್ಲಿ ಇರ್ತಾನೆ ಅಂಥ ರಾಶಿಗೆ ಗುರುಬಲ ಇರುವುದಿಲ್ಲ. ಆತನು ಎರಡನೇ ರಾಶಿಯಿಂದ ಮಾತ್ರ ನಿಮಗೆ ಉತ್ತಮ ಫಲವನ್ನು ಕೊಡ್ತಾನೆ. ಹಾಗಾಗಿ ಈ ಬಾರಿ ಒಂದು ಅಪರೂಪದ ಘಟನೆ, ಗುರುವಿನ ಅತಿಚಾರ ಘಟನೆ ಸಂಭವಿಸುತ್ತೆ. 18ರ ರಾತ್ರಿ ಅಂದರೆ 19ರಿಂದ ನಿಮಗೆ ತಾತ್ಕಾಲಿಕವಾಗಿ ಗುರುಬಲ ನಿಮಗೆ ಪ್ರಾಪ್ತವಾಗುತ್ತೆ. ಹಾಗಾಗಿ ಆ ಗುರುವಿನ ಬೆಂಬಲ 19ರಿಂದ ಪ್ರಾಪ್ತವಾಗುವ ಕಾರಣ ಶುಭ ಕಾರ್ಯಗಳ ನಿಮಗೆ ಸಫಲತೆ ಬರುವಂಥದ್ದು, ಮದುವೆ ಮುಂಜಿ ಫಿಕ್ಸ್ ಆಗಲಿಕ್ಕೆ, ಅಥವಾ ಏನಾದ್ರು ಯಂತ್ರ ವಾಹನ ಕೊಡಲಿಕ್ಕೆ, ಮನೆ ಕೊಡಲಿಕ್ಕೆ, ಭೂಮಿ ಕೊಡಲಿಕ್ಕೆ, ಅಥವಾ ದೀರ್ಘಕಾಲದ ನಿಮ್ಮ ವೈಯಕ್ತಿಕ ಅಥವಾ ಕೌಟುಂಬಿಕ ಕನಸುಗಳು ನನಸಾಗಲಿಕ್ಕೆ ಗುರು ನಿಮಗೆ ಸಹಾಯ ಮಾಡ್ತಾನೆ. ಸುಖ, ಶಾಂತಿ, ನೆಮ್ಮದಿ ಇರುತ್ತೆ, ಶುಭ ಕಾರ್ಯಗಳ ಸಿದ್ಧತೆ ಇರುತ್ತೆ. ಜೊತೆಗೆ ಯಾವುದಾದ್ರೂ ತೀರ್ಥಕ್ಷೇತ್ರ, ಪವಿತ್ರ ಕ್ಷೇತ್ರ, ದೇವಾಲಯಗಳ ಸಂದರ್ಶನ ಮಾಡುವಂಥ ಯೋಗ ಸಹ ಕೆಲವರಿಗೆ ಒದಗಿ ಬರ್ಬೋದು ಗುರುವಿನ ಅನುಗ್ರಹದಿಂದ. ಹಾಗಾಗಿ ತಾತ್ಕಾಲಿಕವಾಗಿ ಗುರುವಿನ ಅನುಗ್ರಹ ನಿಮಗೆ 19ರಿಂದ ಸಿಗುವಂಥದ್ದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಶುಕ್ರನ ವಿಚಾರ ಗಮನಿಸಿದಾಗ ಶುಕ್ರನು ನಿಮಗೆ ಮಾಸ ಪೂರ್ತಿ ಪೂರಕವಾಗಿದ್ದಾನೆ. ತಿಂಗಳ ಪೂರ್ತಿ ಹಣಕ್ಕೆ ಯಾವುದೂ ಕೊರತೆ ಇರೋದಿಲ್ಲ. ನಿಮಗೆ ನಿರಂತರವಾದ ಆದಾಯ ಇರುತ್ತೆ. ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣ ಯಾವುದೇ ಇರಲಿ ಅದರಲ್ಲಿ ನಿರಂತರವಾದ ನಿಮಗೆ ಸಿಗಬೇಕಾದ ನ್ಯಾಯಯುತವಾದ ಸೌಲಭ್ಯಗಳು, ಹಣಕಾಸು ಎಲ್ಲ ಸಿಗುತ್ತೆ. ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟ ದೀರ್ಘಕಾಲದ ಕೆಲವು ಒಪ್ಪಂದಗಳನ್ನು ಮಾಡೋದಾಗಲಿ, ಅದು ಹಣಕಾಸಿನ ಹೂಡಿಕೆ ಮಾಡಲಿಕ್ಕೆ ಅನುಕೂಲತೆಗಳು ಸಿಗುವಂತಾಗಲಿ, ಅಥವಾ ಹಿಂದೆ ಹೂಡಿಕೆ ಮಾಡಿದ ಹಣಕ್ಕೆ ಈಗ ತುಂಬ ಹೆಚ್ಚಿನ ಪ್ರತಿಫಲ ಬರುವಂಥದ್ದು ಮುಂತಾದ ಶುಭ ಘಟನೆಗಳು ಆರ್ಥಿಕತೆ ಮತ್ತು ಹಣಕಾಸಿಗೆ ಸಂಬಂಧಪಟ್ಟು ಬರಲಿದೆ. ಜೊತೆಗೆ ದಾಂಪತ್ಯದಲ್ಲಿ ಸಹ ಉತ್ತಮವಾದ ಬಾಂಧವ್ಯ ಮೂಡಲಿಕ್ಕೆ ಶುಕ್ರನು ನಿಮಗೆ ಸಹಾಯ ಆಗ್ತಾನೆ. ಹಾಗಾಗಿ ಅನೇಕ ರೀತಿಯ ಉತ್ತಮವಾದ ಫಲಿತಾಂಶಗಳನ್ನು ಮಿಥುನ ರಾಶಿಯವರು ಈ ಅಕ್ಟೋಬರ್ ತಿಂಗಳಲ್ಲಿ ನಿರೀಕ್ಷೆ ಮಾಡ್ಬೋದು. ಶನಿ ಮಹಾರಾಜರು ಆಗಲೇ ವಕ್ರಗತಿಯಲ್ಲಿದ್ದಾರೆ. ಹಾಗಾಗಿ ಆ ಥರ ಒಂದು ವಕ್ರಗತಿಯಲ್ಲಿರುವ ಕಾರಣ ನಿಮ್ಮ ಮೇಲೆ ಹೆಚ್ಚಿನ ಅಡ್ಡ ಪರಿಣಾಮಗಳು ಬರೋದಿಲ್ಲ. ಆದರೆ ಅವರು ಇರತಕ್ಕಂಥ ಸ್ಥಾನದ ವಿಚಾರ ಗಮನಿಸಿದಾಗ ಅಲ್ಲಿ ಕರ್ಮಸ್ಥಾನದಲ್ಲಿರುವ ಕಾರಣ ಕೆಲವೊಮ್ಮೆ ಕೆಲಸ ಕಾರ್ಯಗಳು ವಿಘ್ನಗಳು ಬರುವಂಥದ್ದು, ಕೆಲಸ ಕಾರ್ಯಗಳ ಅಡೆತಡೆಗಳು ಬರುವಂಥದ್ದು, ಅಥವಾ ಯಾವುದೇ ರೀತಿಯ ಸಮಯಕ್ಕೆ ಸರಿಯಾಗಿ ದಾಖಲೆ ಪತ್ರಗಳು ಕೈಗೆ ಸಿಗದೆ ಹೋಗುವಂಥದ್ದು ಮುಂತಾದ ಘಟನೆಗಳು ಆಗ್ಬೋದು. ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ಗಮನಿಸಿಕೊಳ್ಳುವಂಥದ್ದು. ಇನ್ನು ರಾಹು ಕೇತು ಶುಕ್ರನ ವಿಚಾರದ ನಿಮಗೆ ಶನಿ ಮಹಾರಾಜರ ವಿಚಾರ ಆಯಿತು. ಇನ್ನು ರಾಹು ಕೇತುಗಳ ವಿಚಾರದಲ್ಲಿ ರಾಹು ನಿಮಗೆ ಅಲ್ಲಿ ಹೆಚ್ಚಿನ ಒಂದು ತೊಂದರೆಗಳನ್ನು ಕೊಡೋದಿಲ್ಲ. ಭಾಗ್ಯಸ್ಥಾನದಲ್ಲಿರುವಂಥ ರಾಹುವಿನಿಂದಾಗಿ ಕೆಲವೊಮ್ಮೆ ಸಣ್ಣ ಪುಟ್ಟ ಏರುಪೇರು, ಮಾತಿನ ಚಕಮಕಿ ಇತ್ಯಾದಿಗಳು ಬರ್ಬೋದು ಹೊರತು ಹೆಚ್ಚಿನ ಅಡ್ಡ ಪರಿಣಾಮಗಳಿಲ್ಲ. ಕೇತುವಿನ ವಿಚಾರ ನಮಗೆ ಗಮನಿಸಿದಾಗ ಕೇತು ನಿಮಗೆ ಮಾಸಪೂರ್ತಿ ಪೂರಕವಾಗಿದ್ದಾನೆ. ಕೇತುವಿನ ಬೆಂಬಲದಿಂದ ಲಾಭ, ಸುಖ, ಜಯ ಬರುತ್ತೆ. ವ್ಯಾಪಾರದಲ್ಲಿ, ಶಿಕ್ಷಣದಲ್ಲಿ ಮುನ್ನಡೆಯಿದೆ. ವಿದೇಶಕ್ಕೆ ಉದ್ಯೋಗ ಹೋಗುವ ವಿದೇಶದ ಅವಕಾಶ, ಅದು ವಿದೇಶದಲ್ಲಿ ನಿಮಗೆ ಏನಾದರೂ ವ್ಯಾಪಾರ ಮಾಡಲಿಕ್ಕೆ ಒಂದು ವ್ಯಾಪಾರದ ಅವಕಾಶ, ಅಥವಾ ವಿದೇಶದಲ್ಲಿ ಶಿಕ್ಷಣ ಪಡಲಿಕ್ಕೆ ಕೆಲವರಿಗೆ ವಿದೇಶಕ್ಕೆ ಹೋಗುವಂಥ ಅವಕಾಶಗಳು ಸಿಗಬಹುದಾಗಿದೆ. ಹಾಗಾಗಿ ಕೇತು ನಿಮಗೆ ಮಾಸಪೂರ್ತಿ ಪೂರಕವಾಗಿದ್ದಾನೆ. ಆತನು ಜಯವನ್ನು, ಲಾಭವನ್ನು ಕೊಡ್ತಾನೆ. ಕೆಲವೊಮ್ಮೆ ಆಕಸ್ಮಿಕ ಲಾಭ, ಆಕಸ್ಮಿಕವಾದ ಉಡುಗೊರೆಗಳು, ಇದಕ್ಕೆ ನಿಮ್ಮ ಗೌರವದ ಸ್ಥಾನಮಾನಗಳು ಸಿಗುವಂಥದ್ದು. ಇನ್ನು ಹಲವರಿಗೆ ವಿದೇಶದ ಒಂದು ಉದ್ಯೋಗ ಮತ್ತು ಶಿಕ್ಷಣದ ಕನಸಿನಾಗಲಿಕ್ಕೆ ಈ ತಿಂಗಳಲ್ಲಿ ಆ ಕೇತು ಸಹ ನಿಮಗೆ ಸಹಾಯ ಮಾಡ್ತಾನೆ. ಇವೆಲ್ಲವೂ ಈ ಸೂರ್ಯನಿಂದ ಆರಂಭಿಸಿ ಕೇತುವಿನವರೆಗೆ 8 ಗ್ರಹಗಳು ನಿಮಗೆ ಅಕ್ಟೋಬರ್ನಲ್ಲಿ ಯಾವ ರೀತಿ ಸಹಾಯಕ್ಕೆ ಬರ್ತಾ ಇರ್ತವೆ, ಯಾವ ಗ್ರಹಗಳು ಸ್ವಲ್ಪ ವಿರುದ್ಧವಾಗಿ ಇರುವುದು ಅನ್ನೋದನ್ನು ಒಂದು ಸಂಕ್ಷಿಪ್ತವಾದ ವಿಶ್ಲೇಷಣೆ ಮಾಡಲಾಗಿದೆ. ಇನ್ನು ನಾವು ಗಮನಿಸಿದ ಚಂದ್ರನ ಚಲನೆ. ಚಂದ್ರನು ಎರಡೆರಡು ದಿನಕ್ಕೂ ರಾಶಿ ಪರಿವರ್ತನೆ ಮಾಡುವ ಕಾರಣ ಕ್ಷಿಪ್ರವಾಗಿ ಆತನನ್ನು ಯಾವ ದಿನಗಳಲ್ಲಿ ನಿಮಗೆ ಚಂದ್ರನ ಬೆಂಬಲ ಇದೆ, ಯಾವ ದಿನಗಳಲ್ಲಿ ಸ್ವಲ್ಪ ಚಂದ್ರನು ವಿರುದ್ಧವಾಗಿರ್ತಾನೆ ಅನ್ನೋ ಗಮನಿಸೋಣ. ಆರಂಭದ ದಿನ ಅಕ್ಟೋಬರ್ 1ರಿಂದ ನಿಮಗೆ ವಿಶೇಷವಾದ ಚಂದ್ರನ ಬೆಂಬಲ ಇರುತ್ತೆ. ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯದಲ್ಲಿ ನಿಮಗೆ ಜನ್ಮ ರಾಶಿಯಿಂದ ಈ ಸಪ್ತಮದಲ್ಲಿರುವಂತಹ ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಆ ಬಳಿಕ 2, 3 ನಿಮಗೆ ಮಿಶ್ರ ಫಲಗಳ ಸೂಚನೆ. ಚಂದ್ರನ ಬೆಂಬಲದ ಕೊರತೆ ಇರುತ್ತೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು, ಮಾತಿನ ಚಕಮಕಿ, ಜೊತೆಗೆ ಯಾವುದೇ ರೀತಿಯ ಭೂಮಿ, ಮನೆ, ಯಂತ್ರ, ವಾಹನಗಳಲ್ಲಿ ಕೊಡುಕೊಳ್ಳಿಕೆಯಲ್ಲಿ ಏನಾದರೂ ಒಂದು ಭಿನ್ನ ಅಭಿಪ್ರಾಯ ಅಥವಾ ಏನಾದರೂ ಒಂದು ಕಾನೂನು ತೊಡಕೆಲ್ಲ ಬರುವಂಥದ್ದು ಮುಂತಾದ ಘಟನೆಗಳಾಗ್ತವೆ. ಜೊತೆಗೆ ಇತರರ ಜೊತೆಗೆ ನಿಮಗೆ ಕಲಹ, ವಾಗ್ವಾದ ಸೂಚನೆ ಸಹ 2, 3ರಲ್ಲಿ ಬರುತ್ತೆ. ಆ ಬಗ್ಗೆ ಎಚ್ಚರವನ್ನು ಗಮನಿಸಬೇಕು ಮಿಥುನ ರಾಶಿಯವರು. 4, 5 ನಿಮಗೆ ಚಂದ್ರನ ಬೆಂಬಲ ಅಷ್ಟೊಂದು ಇರೋದಿಲ್ಲ. ಅಲ್ಲಿನೂ ಹಾಗೆ ನಿಮಗೆ ಮಾತಿನ ಚಕಮಕಿ, ಹಣಕಾಸಿನ ಖರ್ಚು ಹೆಚ್ಚಳ, ಯಾವುದೇ ಪ್ರಯತ್ನದಲ್ಲಿ ವೈಫಲ್ಯಗಳು ಆಗುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು ಮನೆಯಲ್ಲಿಯೂ ವೃತ್ತಿ ಜಾಗದಲ್ಲಿ ಜರಬಹುದು 4, 5ರಲ್ಲಿ. ಆ ಬಳಿಕ 6, 7 ನಿಮ್ಮ ಪಾಲಿಗೆ ಚಂದ್ರನ ಬೆಂಬಲ ಬರುವಂಥ ಕ್ರಮಸ್ಥಾನದ ಚಂದ್ರನ ಒಂದು ವಿಶೇಷವಾದ ಆಶೀರ್ವಾದ. ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣದಲ್ಲಿ ಹೆಚ್ಚಿನ ಫಲ ಇದೆ. ಅನೇಕ ರೀತಿಯ ಕನಸುಗಳು ನನಸಾಗುವಂಥ ಅವಕಾಶಗಳು ಕಂಡುಬರುತ್ತೆ 6, 7ರಲ್ಲಿ. ಇನ್ನು 8, 9 ನಿಮಗೆ ಲಾಭಸ್ಥಾನದ ಚಂದ್ರನು ಲಾಭವನ್ನು, ಜೀವನ ಸುಖವನ್ನು ಕೊಡ್ತಾನೆ. ಅನೇಕ ಇಷ್ಟಾರ್ಥಗಳು ಸಿದ್ಧಿ ಆಗಲಿವೆ. ಯಂತ್ರ, ವಾಹನ, ವಸ್ತ್ರಾಭರಣ, ಉಪಕರಣ ಕೊಡುವಂಥ ಅವಕಾಶ ಕೆಲವೊಬ್ಬರಿಗೆ ಒದಗಿ ಬರ್ಬೋದಾಗಿದೆ 8, 9ರಲ್ಲಿ. ಇನ್ನು 10, 11 ಸುಮ್ಮನೆ ಸಾಮಾನ್ಯ ಫಲಗಳು ಕಂಡುಬರ್ತವೆ. 10, 11ರಲ್ಲಿ ಮಿಶ್ರ ಫಲಗಳ ಸೂಚನೆ. ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣದಲ್ಲಿ ಅನೇಕ ರೀತಿಯ ಏರುಪೇರುಗಳು ಬರುವಂಥದ್ದು, ಮಾಡಿದಂಥ ನೀವು ಕೆಲಸ ಕಾರ್ಯಗಳೇನಾದರೂ ವಿಘ್ನಗಳು, ಅಡೆತಡೆಗಳು ಬರುವಂಥದ್ದು. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು 8, 9ರ ಬಳಿಕ 10, 11ರಲ್ಲಿ.
ಇನ್ನು 12, 13 ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ಮತ್ತೊಮ್ಮೆ ನಿಮ್ಮ ಜನ್ಮರಾಶಿಯಲ್ಲಿ ಬಂದಂತಹ ಚಂದ್ರನು 12, 13ರಲ್ಲಿ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಇಷ್ಟಾರ್ಥ ಸಿದ್ಧಿದೆ, ಲಾಭ ವೃದ್ಧಿ ಇದೆ, ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. 14, 15, 16 ಮಿಶ್ರ ಫಲಗಳ ಸೂಚನೆ. ಆಕಸ್ಮಿಕ ನಷ್ಟಗಳು, ಖರ್ಚು ವೆಚ್ಚಗಳು ಹೆಚ್ಚಳಾಗುವಂಥದ್ದು. ಜೊತೆಗೆ ಇತರಲ್ಲಿ ಏನಾದರೂ ವಾಗ್ವಾದ ಕಲಹಗಳು ಸಹ ಆಗ್ಬೋದು 14, 15, 16ರಲ್ಲಿ. 17, 18 ನಿಮ್ಮ ಪಾಲಿಗೆ ಉತ್ತಮ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡುವಂಥ ದಿನ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಇರಲಿದೆ. ವ್ಯಾಪಾರದಲ್ಲಿ ಪ್ರಗತಿಗಳು ಕಂಡುಬರುತ್ತವೆ. ವಿವಾಹ ಅಪೇಕ್ಷೆ ಪಡೋರಿಗೆ ವಿವಾಹ ಫಿಕ್ಸ್ ಆಗುವಂಥ ಅವಕಾಶ ಒದಗಿ ಬರಲಿದೆ. ಯಾಕಂದರೆ ಅಲ್ಲಿ 17, 18ರ ಬಳಿಕ ನಿಮಗೆ 18ರಿಂದ ಗುರುವಿನ ಅನುಗ್ರಹ ಸಹ ಆರಂಭ ಆಗುವ ಕಾರಣ 18ರಿಂದ ನಿಮಗೆ ಅನೇಕ ರೀತಿಯ ಅನಿರೀಕ್ಷಿತ ಶುಭ ಫಲಗಳು ಗುರುವಿನಿಂದ ಬರುವಂಥದ್ದು. ಅದೇ ರೀತಿ 19, 20 ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಯಾವುದೇ ನಿಮಗೆ ಕೆಲಸ ಕಾರ್ಯಗಳು ಸ್ವಲ್ಪ ವಿಘ್ನ ಅಡೆತಡೆಗಳು ಬರ್ಬೋದು. 21, 22, 23 ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಅಲ್ಲಿ ಮಾತಿನ ಚಕಮಕಿ, ಗುರು ಹಿರಿಯರಲ್ಲಿ ವಿರೋಧ, ಜೊತೆಗೆ ಯಾವುದೇ ರೀತಿ ನಿಮ್ಮ ಕೆಲಸ ಕಾರ್ಯಗಳ ಅಡೆತಡೆಗಳು ಬರ್ಬೋದಾಗಿದೆ 21, 22, 23ರಲ್ಲಿ. ಆ ಬಳಿಕ 24, 25 ನಿಮ್ಮ ಪಾಲಿಗೆ ಅತ್ಯಂತ ಶುಭ ದಿನ. 24, 25ರಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಇದೆ. ವ್ಯಾಪಾರ ಉದ್ಯೋಗದ ಮುನ್ನಡೆ, ಹಣಕಾಸಿನ ಹರಿವು ಚೆನ್ನಾಗಿರುತ್ತೆ. ಪ್ರಯತ್ನಗಳಲ್ಲಿ ಸಫಲತೆ ಕಂಡುಬರುತ್ತೆ 24, 25. 26, 27, 28 ನಿಮ್ಮ ಪಾಲಿಗೆ ಉತ್ತಮ ದಿನ. ಸಪ್ತಮದ ಚಂದ್ರನು ಲಾಭ, ಸುಖ, ಜಯವನ್ನು, ಸಿದ್ಧಿಯನ್ನು, ಶಾಂತಿಯನ್ನು ಕೊಡಲಿದ್ದಾನೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಸಹ ಮುನ್ನಡೆ ಕಂಡುಬರುತ್ತೆ. ಯಾವುದೇ ಪ್ರಯತ್ನದಲ್ಲಿ ಸಫಲತೆ ಕಂಡುಬರುತ್ತೆ 26, 26, 27, 28ರಲ್ಲಿ. ಇನ್ನು 29, 30 ಮಿಶ್ರ ಫಲಗಳ ಸೂಚನೆ. ಎಲ್ಲ ಕೆಲಸ ಕಾರ್ಯಗಳಿಗೆ ಎಚ್ಚರಿಕೆ ಹೆಜ್ಜೆ ಬೇಕು. ಯಾವುದೇ ರೀತಿಯ ಅತಿರೇಕ ನಿರ್ಧಾರ ಬೇಡ. ಜೊತೆಗೆ ಯಾವುದೇ ರೀತಿಯ ವಿಳಂಬಗಳಿಗೆ ನೀವು ಇದರಿಂದ ಕರ್ತವ್ಯದಿಂದ ವಿಮುಖರಾಗದೆ ಅದನ್ನು ಕಾಲ ನಿರೀಕ್ಷೆ ಮಾಡಬೇಕಾಗತ್ತೆ. ಹಾಗಾಗಿ ಆ ಕೊನೆಯ ದಿನಗಳಲ್ಲಿ ನಿಮಗೆ ವಿಶೇಷವಾದ ಕಾಳಜಿ ಬೇಕು 29, 30ರಲ್ಲಿ. ಕೊನೆಯ 31ನೇ ತಾರೀಕು ಅಕ್ಟೋಬರ್ 31 ಮಿಥುನ ರಾಶಿಗೆ ಅತ್ಯಂತ ಶುಭ ಫಲಗಳ ಸೂಚನೆ ಬರುತ್ತೆ. ಅಲ್ಲಿ ಮತ್ತೊಮ್ಮೆ ನಿಮಗೆ ಚಂದ್ರನ ವಿಶೇಷವಾದ ಬೆಂಬಲದ ಕಾರಣ ಲಾಭ, ಸುಖ, ಜಯ ಮುಂತಾದ ಒಲವಿನ ಪರಿಣಾಮಗಳು ಆಗ್ತವೆ. ಇವೆಲ್ಲವೂ ಈ ಒಂದು ಮಿಥುನ ರಾಶಿಗೆ ಅಕ್ಟೋಬರ್ ತಿಂಗಳಲ್ಲಿ ಎಲ್ಲ ಗ್ರಹಗಳು ಯಾವ ರೀತಿ ಇರ್ತವೆ, ಯಾವ ರೀತಿ ಬೆಂಬಲಗಳು ಸೂಚಿಸ್ತವೆ ಅನ್ನೋದನ್ನು ಸೂರ್ಯನಿಂದ ಆರಂಭಿಸಿ ಕೇತುವಿನವರೆಗೂ, ಜೊತೆಗೆ ಚಂದ್ರನು ಯಾವ್ಯಾವ ದಿನಗಳು ನಿಮಗೆ ಲಾಭದಾಯಕವಾಗಿರುತ್ತೆ ಅನ್ನೋದರ ಸಂಕ್ಷಿಪ್ತ ಮುನ್ನೋಟವನ್ನು ನೋಡಿದ್ದಾಗಿದೆ. ಈ ತಿಂಗಳಲ್ಲಿ ಬಳಸುವಂಥ ಬಣ್ಣಗಳು ವೈಟ್ ಅಥವಾ ಬಿಳಿಯ ಬಣ್ಣ ಮತ್ತು ಸಂಖ್ಯೆ 6. ಹಾಗೆ ವೈಟ್ ಅಥವಾ ಬಿಳಿಯ ಬಣ್ಣ ಸಂಖ್ಯೆ 6 ನಂಬರ್ 6 ನೀವು ತಿಂಗಳ ಪೂರ್ತಿಯಾಗಿ ಬಳಸಿಕೊಳ್ಳುವಂಥದ್ದು. ಯಾಕಂದರೆ ನಿಮಗೆ ಇರತಕ್ಕಂಥ ಗ್ರಹಗಳ ಬೆಂಬಲಕ್ಕೆ ಅನುಗುಣವಾಗಿ ಬಣ್ಣ ಮತ್ತು ಸಂಖ್ಯೆಗಳು ನಿರ್ಧಾರ ಆಗುತ್ತೆ. ಅದೇ ರೀತಿ ಕೇತುವಿನ ಬೆಂಬಲ ನಿಮಗೆ ತಿಂಗಳ ಪೂರ್ತಿ, ಮಾಸ ಪೂರ್ತಿ ಇರಲಿದೆ. ಹಾಗೆ ಕೇತುವಿಗೆ ಸಂಬಂಧಿತವಾದ ಮಿಶ್ರವಾದ ಬಣ್ಣ ಅಥವಾ ಮಿಕ್ಸೆಡ್ ಕಲರ್ ಅಂತ ಹೇಳ್ತೇವೆ. ಅಂಥ ಮಿಶ್ರವಾದ ವರ್ಣವನ್ನು ಮತ್ತು ಸಂಖ್ಯೆ 7 ನಂಬರ್ 7 ಅದನ್ನು ನೀವು ತಿಂಗಳ ಪೂರ್ತಿ ಬಳಸಿಕೊಳ್ಳುವಂಥದ್ದು. ಇನ್ನು ಆರಂಭದಲ್ಲಿ ನಿಮಗೆ ಬುಧನ ಬೆಂಬಲ ಇರುವುದಿಲ್ಲ. 24ರಿಂದ ಬುಧನ ಬೆಂಬಲ ಆರಂಭ ಆಗುತ್ತೆ. ಹಾಗಾಗಿ ಅಕ್ಟೋಬರ್ 24ರಿಂದ ತಿಂಗಳ ಕೊನೆಯವರೆಗೂ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ 5 ನಂಬರ್ 5 ಬಳಸಿಕೊಳ್ಳುವಂಥದ್ದು. ಅದೇ ರೀತಿ ನಿಮಗೆ ತಿಂಗಳ 19ರಿಂದ ಗುರುಬಲ ನಿಮಗೆ ತಾತ್ಕಾಲಿಕವಾಗಿ ಪ್ರಾರಂಭ ಆಗುತ್ತೆ. ಹಾಗಾಗಿ ಆ ಗುರುವಿಗೆ ಸಂಬಂಧಿತವಾದ ಎಲ್ಲೋ ಅಥವಾ ಹಳದಿಯ ಬಣ್ಣ ಮತ್ತು ಸಂಖ್ಯೆ 3 19ರಿಂದ ಬಳಸಿಕೊಳ್ಳುವಂಥದ್ದು.
ಅದೇ ರೀತಿ ಮಂಗಳನ ಬೆಂಬಲ ನಿಮಗೆ 27ರಿಂದ ಆರಂಭ ಆಗುತ್ತೆ. ಹಾಗಾಗಿ 27ರಿಂದ ನೀವು ಮಂಗಳನಿಗೆ ಸಂಬಂಧಿಸಿದ ಕೆಂಪು ಅಥವಾ ರೆಡ್ ಬಣ್ಣ ಮತ್ತು ಸಂಖ್ಯೆ 9 ಅಂದಿನಿಂದ ಬಳಸ್ಕೋಬೋದಾಗಿದೆ. ಇವೆಲ್ಲವೂ ಸಾಮಾನ್ಯವಾಗಿ ನೀವು ಬಳಸತಕ್ಕಂಥ ಬಣ್ಣಗಳ ವಿಚಾರ ಗಮನಿಸಾಯಿತು. ಇನ್ನು ಚಂದ್ರನ ಬೆಂಬಲ ಇರತಕ್ಕಂಥ ದಿನಗಳು ಸುಮಾರು 17 ದಿನಾಂಕಗಳು ನಿಮಗೆ ಚಂದ್ರನ ಬೆಂಬಲ ಇರುತ್ತೆ. ಆ ದಿನಾಂಕಗಳಲ್ಲಿ ನೀವು ಚಂದ್ರನಿಗೆ ಸಂಬಂಧಿತವಾದ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ 2 ನಂಬರ್ 2 ಆ ಚಂದ್ರನ ಬೆಂಬಲ ಇರುವಂಥ ದಿನಗಳಲ್ಲಿ ಬಳಸ್ಕೊಳ್ಬೋದಾಗಿದೆ. ಇವೆಲ್ಲವೂ ಸಾಮಾನ್ಯವಾಗಿ ಈ ಅಕ್ಟೋಬರ್ ತಿಂಗಳ ಮುನ್ನೋಟ ಮಿಥುನ ರಾಶಿಗೆ ಅನುಗುಣವಾಗಿ ಹೇಳಲಾಗಿದೆ. ಅಲ್ಲಿ ಸೂರ್ಯನಿಂದ ಆರಂಭಿಸಿ ಇತರ ಎಲ್ಲ 9 ಗ್ರಹಗಳ ಒಂದು ವಿಶೇಷವಾದ ಗೋಚಾರಕ್ಕೆ ಅನುಗುಣವಾದ ಫಲವನ್ನು ವಿಶ್ಲೇಷಣೆ ಮಾಡಲಾಗಿದೆ. ಆರಂಭದಲ್ಲಿ ಕೆಲವೊಮ್ಮೆ ನಿಮಗೆ ಸಮ್ಮಿಶ್ರ ಫಲಗಳು, ಮಧ್ಯದಲ್ಲಿ ಅತ್ಯಂತ ಉತ್ತಮ ಫಲಗಳು, ಕಡೆಗೆ ಅಂತ್ಯದಲ್ಲಿ ಸಾಮಾನ್ಯ ಫಲಗಳು ವ್ಯಕ್ತವಾಗಿವೆ. ಯಾವುದೇ ನಿಮಗೆ ಇರತಕ್ಕಂತಹ ಈ ಗ್ರಹಗಳ ದೋಷ ನಿವಾರಣೆಗೆ, ಉದಾಹರಣೆಗೆ ಕೆಲವೊಂದು ಹಂತದಲ್ಲಿ ರವಿ ಪೂರಕವಾಗಿರುವುದಿಲ್ಲ, ಕೆಲವೊಂದು ಸಮಯದಲ್ಲಿ ನಿಮಗೆ ಮಂಗಳ ಪೂರಕವಾಗಿರುವುದಿಲ್ಲ, ಕೆಲವೊಮ್ಮೆ ಈ ಗುರು ಅಥವಾ ಶನಿ ರಾಹುಗಳು ಸಹ ನಿಮಗೆ ವಿರುದ್ಧವಾಗುವಂಥ ಪರಿಣಾಮಗಳು ಬರ್ಬೋದಾಗಿದೆ. ಹಾಗಾಗಿ ಆ ಒಂದು ಗ್ರಹ ದೋಷ ನಿವಾರಣೆಗೆ ನೀವು ನವಗ್ರಹಗಳ ಸ್ತೋತ್ರ ಪಠನೆ ಮಾಡುವಂಥದ್ದು, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ ಪಠನೆ ಮಾಡೋದು, ಅಥವಾ ನಿಮಗೆ ಇಷ್ಟವಾದ ಯಾವುದೇ ರೀತಿಯ ನವಗ್ರಹಗಳ ದಾನಗಳನ್ನು ಧಾನ್ಯಗಳನ್ನು ದಾನವಾಗಿ ಕೊಡುವಂಥದ್ದು, ನವಗ್ರಹಗಳಿಗೆ ಸಂಬಂಧಿತವಾದ ಅನುಷ್ಠಾನಗಳನ್ನು ಮಾಡುವಂಥದ್ದು, ಗುರು ಹಿರಿಯರನ್ನು ಗೌರವಿಸುವಂಥದ್ದು, ಇವೆಲ್ಲ ಮಾಡೋದು. ಅಲ್ಲದೆ ನಿಮಗೆ ಯಾವುದೇ ರೀತಿಯ ಕುಲದೇವತೆನೋ, ಗ್ರಾಮದೇವತೆನೋ, ಗಣೇಶನೋ, ಸುಬ್ರಹ್ಮಣ್ಯ, ಆಂಜನೇಯ, ದುರ್ಗಾದೇವಿ ಮುಂತಾದ ಶಕ್ತಿಗಳ ಭಕ್ತಿಯನ್ನು ಮಾಡೋದ್ರಿಂದಲೋ ಅಂಥ ದೇವಾಲಯಗಳ ಸಂದರ್ಶನ ಮಾಡಿ ಪ್ರಾರ್ಥನೆ ಮಾಡೋದ್ರಿಂದಲೋ ನಿಮಗೆ ಅಕ್ಟೋಬರ್ ತಿಂಗಳಲ್ಲಿ ಎಲ್ಲ ಗ್ರಹಗಳ ದೋಷ ನಿವಾರಣೆಗೆ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿವೆ. ವಾಹಿನಿಯನ್ನು ತಾವು ನಿರಂತರ ಪ್ರೋತ್ಸಾಹಿಸಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿದರೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ನಮ್ಮಿಂದ ಪ್ರಸಾರ ಕಾರ್ಯಕ್ರಮಗಳು ವೀಕ್ಷಿಸ್ತಾ ಬನ್ನಿ. ನಮಗೆಲ್ಲರಿಗೂ ಅಕ್ಟೋಬರ್ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲೆಂದು ಹಾರೈಸುತ್ತಾ ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.